ಕಾಸರಗೋಡಿನ ಸರ್ಕಾರಿ ಕನ್ನಡ ಭಾಷೆ ಬಿಇಎಂ ಹೈಸ್ಕೂಲ್ನಲ್ಲಿ ಕಳೆದ ಹತ್ತು ವರ್ಷಗಳಿಂದ ಕನ್ನಡ ಭಾಷೆ ಕಲಿಕೆ ವಿದ್ಯಾರ್ಥಿಗಳ ಸಂಖ್ಯೆ ಗಣನೀಯವಾಗಿ ಕುಸಿದಿದೆ. ಹತ್ತು ವರ್ಷಗಳ ಹಿಂದೆ ನಾಲ್ಕು ವಿಭಾಗಗಳಲ್ಲಿ ಕನ್ನಡ ಭಾಷೆ ಅಧ್ಯಯನ ಮಾಡುವವರು ತಲಾ ಅರವತ್ತೈದು ವಿದ್ಯಾರ್ಥಿಗಳಿದ್ದರು. ಇದೀಗ ಒಂದೇ ವಿಭಾಗದಲ್ಲಿ ನಲವತ್ತೈದು ಮಕ್ಕಳು ಕನ್ನಡ ಭಾಷಾ ಕಲಿಯುತ್ತಿದ್ದಾರೆ. ಹೀಗಾಗಿ ಉಳಿದ ವಿದ್ಯಾರ್ಥಿಗಳ ಸಂಖ್ಯೆ ತುಂಬಲು ಕೇರಳ ಶಿಕ್ಷಣ ಇಲಾಖೆ ಈ ಶಾಲೆಯ ಮೂರು ವಿಭಾಗಗಳಲ್ಲಿ ಇಂಗ್ಲಿಷ್ ಮೀಡಿಯಂ ಆಗಿ ಪರಿವರ್ತಿಸಿ ಎರಡನೇ ಭಾಷೆಯನ್ನು ಮಲಯಾಳಂ ಕಲಿಕೆ ವಿಷಯವಾಗಿ ಸೇರ್ಪಡೆ ಮಾಡಿದೆ. ಹೀಗಾಗಿ ಕಾಸರಗೋಡಿನಲ್ಲಿ ಕನ್ನಡಿಗರು ಏನಾದರು? ಕಾಸರಗೋಡಿನಿಂದ ಕನ್ನಂಗಾಡ್ವರೆಗೂ ಕನ್ನಡಿಗರ ಪ್ರದೇಶವಾಗಿತ್ತು. ಇದೀಗ ಕನ್ನಡಿಗರು ಎಲ್ಲಿದ್ದಾರೆ ಎಂದು ಹುಡುಕುವ ಸ್ಥಿತಿ ಎದುರಾಗಿದೆ. ಕೇರಳದಲ್ಲಿ ಓದಿದ ಕನ್ನಡ ಭಾಷೆ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಕೆಲಸದಲ್ಲಿ ರಿಯಾಯಿತಿ ಇಲ್ಲದಾಗಿದೆ. ಆದರೆ ಗಡಿನಾಡ ಕನ್ನಡಿಗರು ಎಂದು ಪರಿಗಣಿಸಿ ರಾಜ್ಯ ಸರ್ಕಾರ ಸವಲತ್ತು ನೀಡುತ್ತಿದೆ. ಈ ಬಗ್ಗೆ ಬಿಇಎಂ ಹೈಸ್ಕೂಲ್ ಮುಖ್ಯ ಶಿಕ್ಷಕ ಗಣೇಶ್ ಅವರೇ ಹೇಳಿದ್ದಾರೆ. ಇಲ್ಲಿನ ಕನ್ನಡ ಭಾಷಾ ಕಲಿಕೆ ವಿದ್ಯಾರ್ಥಿಗಳು ಹೈಸ್ಕೂಲ್ ಮುಗಿಸಿ ಪಿಯು ವಿದ್ಯಾಭ್ಯಾಸಕ್ಕೆ ಮಂಗಳೂರನ್ನೇ ಆಶ್ರಯಿಸಬೇಕಾಗಿದೆ.
ಸಾಮಾನ್ಯ ಒಂದು ಹತ್ತು ಹದಿನೈದು ವರ್ಷದವರೆಗೆ ಈಗ ಪರ್ಟಿಕ್ಯುಲರ್ ಆಗಿ ಟೆಂತಲ್ಲಿ ನಾಲ್ಕು ಡಿವಿಷನು ಮಕ್ಕಳು ಕನ್ನಡ ಮೀಡಿಯಮ್ನವರು ಇರ್ತೇವೆ.
ನಾಲ್ಕು ಡಿವಿಷನ್.
ನಾಲ್ಕು ಡಿವಿಷನ್ ಅಂದರೆ ಒಂದೊಂದು ಕ್ಲಾಸಲ್ಲಿ ಅರವತ್ತರಿಂದ ಅರವತ್ತೈದು ಮಕ್ಕಳು, ಎಲ್ಲ ಹೌಸ್ಫುಲ್.
ಹ್ಮ್.
ಅದು ಕ್ರಮೇಣ ಏನಾಯಿತು, ಕಡಿಮೆ ಆಗ್ತಾ ಬಂತು. ಡಿವಿಷನ್ಸ್ ಅದೇ ರೀತಿಯಲ್ಲಿ ಉಂಟು. ನಂತರ ಈಗ ಒಂದು ಹತ್ತು ವರ್ಷದಿಂದ ಅದನ್ನು ಅದರಲ್ಲಿ ನಾವು ಎರಡನ್ನು ಇಂಗ್ಲೀಷ್ ಮೀಡಿಯಮ್ ಆಗಿ ಬದಲಾಯಿಸಿದ್ವಿ. ಎರಡು ಕನ್ನಡವು, ಎರಡು ಇಂಗ್ಲೀಷ್. ಮತ್ತು ಈ ಇಂಗ್ಲೀಷಿನಲ್ಲಿ ಈಗ ಒಂದು ಐದು ವರ್ಷದಿಂದ ಸೆಕೆಂಡ್ ಲ್ಯಾಂಗ್ವೇಜ್ ಮಲಯಾಳವಾಗಿಯೂ ಸ್ಟಾರ್ಟ್ ಮಾಡಿದ್ದೇವೆ. ಸೆಕೆಂಡ್ ಲ್ಯಾಂಗ್ವೇಜ್ ಮಲಯಾಳ. ಈಗಿನ ಟ್ರೆಂಡ್ ಹೇಗೆ ಅಂದರೆ ಮಲಯಾಳಕ್ಕೆ ಹೆಚ್ಚಾಗ್ತಾ ಉಂಟು. ಇಂಗ್ಲೀಷ್ ಮೀಡಿಯಂ ಮಲಯಾಳಕ್ಕೆ ಸ್ಟ್ರೆಂತ್ ಬೇಕಾಬಿಟ್ಟಿ ಉಂಟು. ಒಂದೊಂದು ಕ್ಲಾಸಲ್ಲಿ ಈಗ ಎಪ್ಪತ್ತು ಎಪ್ಪತ್ತೈದು ಮಕ್ಕಳವರೆಗೆ ಇದ್ದಾರೆ ಒಂದೊಂದು ಡಿವಿಷನಲ್ಲಿ. ಆವತ್ತಿದ್ದದ್ದು ಪ್ಯೂರ್ ಕನ್ನಡ ಮೀಡಿಯಮ್ನ ಮಕ್ಕಳು ಅರುವತ್ತು ಅರವತ್ತೈದು ಇದೆ. ಈಗ ಸ್ಟ್ರೆಂತ್ ಕಡಿಮೆ ಆಗ್ತಾ ಬಂದು ಪ್ಯೂರ್ ಕನ್ನಡ ಮೀಡಿಯಮ್ ಅನ್ನೋದು ಒಂದೇ ಡಿವಿಷನ್.
ಎಷ್ಟು ಮಕ್ಕಳಿದ್ದಾರೆ?
ಅದರಲ್ಲಿ ನಲವತ್ತೈದು ಮಕ್ಕಳಿದ್ದಾರೆ ಈ ವರ್ಷ ಟೆಂತಲ್ಲಿ.
ಹ್ಮ್.
ಬರುವ ವರ್ಷಕ್ಕೆ ಈಗ ನೈನ್ತು, ಅದರಲ್ಲಿ ಐವತ್ತೆರಡು ಮಕ್ಕಳಿದ್ದಾರೆ. ನೆಕ್ಸ್ಟ್ ಇಯರ್ ಈಗ ಬಂದದ್ದು ಮೂವತ್ತೊಂಬತ್ತು ಮಕ್ಕಳಿದ್ದಾರೆ, ಏಯ್ತಲ್ಲಿದ್ದಾರೆ.
ಹ್ಮ್. ಟೋಟಲ್ ಸ್ಟ್ರೆಂತ್ ಎಷ್ಟಿದೆ school?
Total seven twenty six, seven twenty six ಅಂತ.
ಹ್ಮ್. ಹ್ಮ್.
ಅದರ ಮೆಜಾರಿಟಿ ಕನ್ನಡವೇ,
ಬಾಯ್ಸ್ ಮೆಜಾರಿಟಿ ಕನ್ನಡ. ಹ್ಮ್.
ಆ ರೀತಿಯ ಟ್ರೆಂಡು.
ಹ್ಮ್.
ಮತ್ತು ಫಿಫ್ತ್, ಸಿಕ್ಸ್ತು, ಸೆವೆಂತ್ ಒಂದೊಂದು ಡಿವಿಷನ್ ಉಂಟು.
ಹ್ಮ್.
ಅದರಲ್ಲಿ ಮಕ್ಕಳು ತುಂಬ ಕಡಿಮೆ.
ಹ್ಮ್.
ಫಿಫ್ತಲ್ಲಿರೋದು ನೈನ್, ಸಿಕ್ಸ್ತಲ್ಲಿ ಟ್ವೆಲ್ವ್, ಸೆವೆಂತಲ್ಲಿ ಟ್ವೆಂಟಿ ಫೋರ್.
ಹ್ಮ್. ಹ್ಮ್. ಹ್ಮ್.
ಅದು ಒಂದೊಂದೇ ಡಿವಿಷನ್ ಇರೋದು. ಅದು ಪ್ಯೂರ್ ಕನ್ನಡ ಮೀಡಿಯಂ.
ಅಲ್ಲ, ಇಲ್ಲಿ ಓದಿ ಓ ಇಲ್ಲಿ ಕನ್ನಡ ಮೀಡಿಯಮಲ್ಲಿ ಓದಿದರೆ ಸರ್ಕಾರದಿಂದ ಏನಾದರೂ ಸೌಲಭ್ಯ ಇದೆಯಾ?
ಹ್ಞೂ ಕೇರಳ ಸರ್ಕಾರದಿಂದ ಏನಿಲ್ಲ.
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 ಹ್ಞೂ
ಇಲ್ಲಿಯ ಹೆಚ್ಚಿನ ಮಕ್ಕಳೀಗ ಟೆಂತ್ ಆದ ಮೇಲೆ ಪ್ರಿಫರ್ ಮಾಡುವುದು ಕರ್ನಾಟಕವನ್ನೇ, ಮಂಗಳೂರೇ.
ಹ್ಞೂ
ಯಾವುದು ಪಿ ಯು ಸಿಗೆ ಮಂಗಳೂರೇ ಲೈಕ್ ಮಾಡ್ತಾರೆ.
ಹ್ಞೂ ಹ್ಞೂ
ಆದರೆ ಕರ್ನಾಟಕ ಸರ್ಕಾರ ಈಗ ಕನ್ನಡ ಮೀಡಿಯಮ್ನಲ್ಲಿ ಫುಲ್ ಎ ಪ್ಲಸ್ ಬಂದ ಮಗುವಿಗೆ, ಅಂದರೆ ಹತ್ತು ಸಬ್ಜೆಕ್ಟಲ್ಲಿ ಎ ಪ್ಲಸ್ ಬಂದ ಮಗುವಿಗೆ ಸುಮಾರು ಹತ್ತು ಸಾವಿರ ರೂಪಾಯಿ ಹಣ, ಆಮೇಲೆ ಅವರಿಗೆ ಸ್ಕೂಲ್ ಮೆಟೀರಿಯಲ್ಸ್ ಆಗಿ ಬ್ಯಾಗು ಮತ್ತು ಕಿಟ್, ಈ ಮೆಟೀರಿಯಲ್ಸ್ ಎಲ್ಲ ಪ್ರೊವೈಡ್ ಮಾಡ್ತದೆ.
ಹ್ಞೂ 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 ಹ್ಞೂ
ಅದು ಬೆಂಗಳೂರು ಕರ್ನಾಟಕ ಪ್ರಾಧಿಕಾರದವರು ವರ್ಷಂಪ್ರತಿ ಕೊಡೋದು.
ಹ್ಞೂ ಹ್ಞೂ
ಅದು ಕನ್ನಡ ಜಾಬಲ್ಲಿ ಆಗಿ ಪ್ರತ್ಯೇಕ ಇಲ್ಲ.
ಜಾಬಲ್ಲೇ ಜಾಬಲ್ಲಿ ಏನಾದರೂ ಮೀಸ್
ಆದರೆ ಗಡಿನಾಡ ಕನ್ನಡಿಗರಿಗೆ ಪ್ರತ್ಯೇಕ ಸೀಟು ಕೋಟ ಉಂಟು ಇಲ್ಲಿ ಕರ್ನಾಟಕದಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಕನ್ನಡದವರಿಗೆ ಯಾವುದೇ ಚುಕ್ಕಾಸಿನ ಬೆಲೆ ಇಲ್ಲ, ಇಲ್ಲ, ಇಲ್ಲ,
ಕೇಂದ್ರ ಸರ್ಕಾರದಿಂದ ಏನಿಲ್ಲ? ಕೇಂದ್ರ ಸರ್ಕಾರದಿಂದನೂ ಏನಿಲ್ಲ? ಅಲ್ಲ, ಕೇಂದ್ರ ಸರ್ಕಾರದ ಹುದ್ದೆಗಳಿಗೆ ನೇಮಕವಾಗುವಾಗ ಅದರಲ್ಲಿ ಏನು ಪ್ರಾವಿಸನ್?
ಇಲ್ಲ, ಇಲ್ಲ. ಅಂದರೆ ಗಡಿನಾಡ ಕನ್ನಡಿಗ ಅಂತೇಳಿ ಕೋಟ ಮಾತ್ರ ಇರೋದು.
ಹ್ಞೂ
ಅದು ಕಾಸರಗೋಡಿನ ಕನ್ನಡಿಗರಿಗೆ ಆ ಸೀಟು.
ಅದಕ್ಕೆ ಎಷ್ಟು ಮೀಸಲಾತಿ ಇದೆ?
ಅದರಲ್ಲಿ ಎಷ್ಟು ಪರ್ಸೆಂಟೇಜ್ ಒಂದೊಂದರಲ್ಲಿ ಒಂದೊಂದು ಥರದಲ್ಲಿ ಉಂಟಂತೆ.
ಓಕೆ ಓಕೆ
ಹ್ಞೂ ಆ ಥರದಲ್ಲಿ ಮೀಸಲಾತಿ ಉಂಟು.
ಆದರೆ ಕನ್ನಡಿಗರ ಸಂಖ್ಯೆ ಕಡಿಮೆ ಆಗ್ತಾ ಇದೆಯಾ ಇಲ್ಲಿ ಕಾಸರಗೋಡಲ್ಲಿ?
ಕಡಿಮೆ ಆಗ್ತಾ ಇದೆ ಅಂದರೆ ಇಲ್ಲಿಂದ ಅವರು ವಲಸೆ ಹೋಗ್ತಾ ಇದ್ದಾರೆ ಕರ್ನಾಟಕಕ್ಕೆ.
ಹಾಂ ಹ್ಞೂ
ಈಗ ಈ ಸಾಮಾನ್ಯ ಹೊಸ್ತಿರ್ಗು ಅಂದರೆ ಕಾಞಂಗಾಡು ಈಗಿನ ಅಲ್ಲಿವರೆಗೆ ಕನ್ನಡಿಗರ ಭದ್ರಕೋಟೆಯಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಇವರು ಇವಾಗ ಏನು ಮಾಡ್ತಾರೆ ಅಂದರೆ ಎಲ್ಲರೂ ಈಗ ಜಾಬು ಆಪರ್ಚುನಿಟೀಸ್ ಆಮೇಲೆ ವಿದ್ಯಾಭ್ಯಾಸಕ್ಕಾಗಿ ಎಲ್ಲ ವಲಸೆ ಹೋಗುದು ಹೆಚ್ಚಿನವರು.
ಹ್ಞೂ
ಆ ಸ್ಥಿತಿ
ಅವರು ಆಗ ಮಕ್ಕಳು ಹೋದ್ಮೇಲೆ ಅವರು ಕೂಡ ಪೋಷಕರು ಹೊರ್ಟೋಗ್ತಾ ಇದ್ದಾರೆ.
ಹೋಗ್ತಾ ಇದ್ದಾರೆ,
ಹ್ಞೂ ಇದು ಸಮಸ್ಯೆ ಆಗಿದೆ.
ಆ ಸ್ಥಿತಿ.
ನಿಮ್ಮ ಹೆಸರು?
ನನ್ನ ಹೆಸರು ಗಣೇಶ ಅಂತ.
ಇಲ್ಲಿ ಮುಖ್ಯ ಶಿಕ್ಷಕರು.
ಹೌದು.